ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶಿಕ್ಷಕರು ವಿದೇಹಿಯಾಗಿದ್ದಾರೆ, ಆದ್ದರಿಂದ ನೆನಪಿನ ಪರಿಶ್ರಮ ಪಡಬೇಕಾಗಿದೆ. ನೆನಪು ಮಾಡ್ತಾ ಮಾಡ್ತಾ ಯಾವಾಗ ಪರೀಕ್ಷೆ ಮುಕ್ತಾಯವಾಗುವುದೋ ಆಗ ಮನೆಗೆ ಹೊರಟು ಹೋಗ್ತೀರಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಕುಳಿತು ಆತ್ಮಗಳಿಗೆ ತಿಳಿಸ್ತಾರೆ, ಓದಿಸ್ತಾರೆ, ಯೋಗ ಕಲಿಸ್ತಾರೆ. ಯೋಗ ಎಂಬುದು ಯಾವುದೇ ದೊಡ್ಡ ಮಾತಲ್ಲ. ಹೇಗೆ ಮಕ್ಕಳು ಓದುತ್ತಾರೆಂದರೆ ನಮ್ಮನ್ನು ತನ್ನ ಸಮಾನ ಮಾಡಿಕೊಳ್ಳಲು ಇಂತಹ ಶಿಕ್ಷಕರು ಓದಿಸುತ್ತಾರೆಂದು ಅವರೊಂದಿಗೆ ಅವಶ್ಯವಾಗಿ ಬುದ್ಧಿಯೋಗವಿರ್ತದೆ, ಗುರಿ ಧ್ಯೇಯವಂತೂ ಇರ್ತದೆ. ನಾವು ಇಂತಹ ದರ್ಜೆಯಲ್ಲಿ ಓದುತ್ತಿದ್ದೇವೆ ಎಂದು ತಿಳಿತಾರೆ. ಅದರಲ್ಲಿ ನನ್ನೊಂದಿಗೆ ನೀವು ಯೋಗ ಇಡಿ ಎಂದು ಶಿಕ್ಷಕರು ಹೇಳಬೇಕಾಗಿಲ್ಲ. ಇಡೀ ದಿನದಲ್ಲಂತೂ ಓದಿಸುವುದಿಲ್ಲ, ಅದಂತೂ ಜನ್ಮ ಜನ್ಮಾಂತರದಿಂದಲೂ ಓದುತ್ತಾ ಬಂದಿದ್ದಾರೆ. ಅಭ್ಯಾಸವಾಗ್ತದೆ. ಇಲ್ಲಿ ನಿಮ್ಮದು ಪೂರ್ಣ ಹೊಸದಾದಂತಹ ಅಭ್ಯಾಸವಾಗಿದೆ. ಇವರು ದೇಹಧಾರಿ ಶಿಕ್ಷಕರಲ್ಲ. ಪ್ರತಿ ಐದು ಸಾವಿರ ವರ್ಷದ ನಂತರ ನಿಮಗೆ ಸಿಗ್ತಾರೆ. ನಾನು ನಿಮ್ಮ ದೇಹಧಾರಿ ಶಿಕ್ಷಕನಲ್ಲ, ಅದರಿಂದ ಈ ನೆನಪು ನಿಲ್ಲುವುದಿಲ್ಲವೆಂದು ತಾವೇ ಹೇಳ್ತಾರೆ. ನಮಗೆ ಪರಮಪಿತ ಪರಮಾತ್ಮ ಶಿಕ್ಷಕನಾಗಿ ಓದಿಸುತ್ತಿದ್ದಾರೆಂದರೆ ತಮ್ಮನ್ನು ಆತ್ಮನೆಂದು ತಿಳಿಯಬೇಕಾಗ್ತದೆ. ಶಿಕ್ಷಕರನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ನೆನಪು ಮಾಡ್ತಾ ಮಾಡ್ತಾ ಯಾವಾಗ ಪರೀಕ್ಷೆ ಪಾಸ್ ಆಗುವುದೋ ಆಗ ಮನೆಗೆ ಹೊರಟು ಹೋಗ್ತೀರಿ. ಪರೀಕ್ಷೆ ಮುಕ್ತಾಯವಾಗುತ್ತಿದ್ದಂತೆಯೇ ನಾಟಕವು ಮುಕ್ತಾಯವಾಗ್ತದೆ. ಮತ್ತು ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಆತ್ಮಗಳಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ತುಂಬಲ್ಪಟ್ಟಿದೆ. ಅದನ್ನು ನಾವು ಅಭಿನಯಿಸಲೇಬೇಕಾಗಿದೆ. ಇದು ಸಹ ಈಗಷ್ಟೇ ಗೊತ್ತಿದೆ. ಈ ನೆನಪು ಅಲ್ಲಿರುವುದಿಲ್ಲ. ಈಗ ನಿಮಗೆ ಪೂರ್ಣ ಜ್ಞಾನ ಸಿಗ್ತದೆ. ಶಿಕ್ಷಕರೇ ಕುಳಿತು ಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ತಿಳಿಸ್ತಾರೆ. ಅಂದ ಮೇಲೆ ಅದನ್ನು ತಿಳಿದುಕೊಳ್ಳುತ್ತಿರಬೇಕು.
ಮತ್ತು ಅವಶ್ಯವಾಗಿ ನೆನಪಿನಲ್ಲಿಯೂ ಇರಬೇಕಾಗಿದೆ. ಪದೇ ಪದೇ ತಂದೆ ತಿಳಿಸುತ್ತಿರುತ್ತಾರೆ ಮನ್ಮನಾಭವ. ಮನ್ಮನಾಭವದ ಅರ್ಥವೂ ಇದೆ. ಈ ಶಬ್ದ ಸರಿಯಾಗಿದೆ ಎಂದು ಮಕ್ಕಳು ತಿಳಿಯುತ್ತೀರಿ. ಸ್ವಯಂ ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶ ಆಗ್ತದೆ. ಇದರಲ್ಲಿ ಸಮಯವಂತೂ ಹಿಡಿಸ್ತದೆ ಮತ್ತು ತಮ್ಮ ಪರಿಶೀಲನೆಯನ್ನು ಮಾಡಿಕೊಳ್ಳಬೇಕು. ಹೇಗೆ ಆ ವಿದ್ಯೆಯಲ್ಲಿ ಇತಿಹಾಸ, ಭೂಗೋಳ, ವಿಜ್ಞಾನ, ಗಣಿತ ಮೊದಲಾದ ಬೇರೆ ಬೇರೆ ಸಬ್ಜೆಕ್ಟುಗಳು ಇರ್ತವೆ. ನಾವು ಎಲ್ಲಿಯ ತನಕ ಉತ್ತೀರ್ಣರಾಗ್ತೇವೆ ಎಂದು ವಿದ್ಯಾರ್ಥಿಗಳು ತಿಳಿದುಕೊಳ್ತಾರೆ. ನಾವು ಎಷ್ಟೆಷ್ಟು ಅಂಕಗಳಿಂದ ಉತ್ತೀರ್ಣರಾಗ್ತೇವೆ ಎಂದು ತಾವು ಮಕ್ಕಳ ಬುದ್ಧಿಯಲ್ಲಿಯೂ ಇದೆ. ನಾವು ತಂದೆಯನ್ನು ಮರೆತು ಹೋಗುವುದಿಲ್ಲವೇ ಎಂದು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಬಾಬಾ ಮಾಯೆ ಪದೇ ಪದೇ ಮರೆಸ್ತದೆ. ಮಾಯೆಯ ಬಿರುಗಾಳಿಗಳು ಬಹಳ ಬರ್ತವೆ, ವಿಕಲ್ಪಗಳು ಬಹಳ ಬರ್ತವೆ ಎಂದು ಮಕ್ಕಳು ಬರೀತಾರೆ. ತಿಳಿದುಕೊಳ್ಳದಿರುವ ಕಾರಣ ಬಾಬಾ ಇದರಲ್ಲಿ ಪಾಪವಂತೂ ಆಗುವುದಿಲ್ಲವೇ ಎಂದು ಬರೀತಾರೆ. ಇಂತಿಂತಹ ಸಂಕಲ್ಪ ವಿಕಲ್ಪಗಳು ಬರ್ತವೆ, ನೋಡಿದರೆ ಇದನ್ನು ಮಾಡುವುದೇ ಎಂದು ವಿಚಾರ ಬರ್ತದೆ. ಅಂದಾಗ ಇದರಲ್ಲಿ ಪಾಪವಂತೂ ಆಗುವುದಿಲ್ಲವೇ? ಇದಕ್ಕೆ ತಂದೆ ತಿಳಿಸ್ತಾರೆ, ಇಲ್ಲಿ ಕರ್ಮೇಂದ್ರಿಯಗಳಿಂದ ವಿಕರ್ಮ ಮಾಡಿದಾಗ ಪಾಪವಾಗ್ತದೆ. ತಂದೆ ಪದೇ ಪದೇ ತಿಳಿಸ್ತಿರುತ್ತಾರೆ, ಮಕ್ಕಳಿಗೆ ಜ್ಞಾನವಂತೂ ಇದೆ. ವಿಷ್ಣು ಮತ್ತು ಕೃಷ್ಣನಿಗೆ ಏಕೆ ಸ್ವದರ್ಶನ ಚಕ್ರ ತೋರಿಸಿದ್ದಾರೆ ಎಂಬುದು ಸಹ ಗೊತ್ತಿದೆ. ಅಕಾಸುರ ಬಕಾಸುರರನ್ನು ಕೊಂದರು ಎಂದು ತೋರಿಸ್ತಾರೆ, ಆದರೆ ಸಾಯಿಸುವ ಮಾತೇ ಇಲ್ಲ. ಇದು ತಮ್ಮ ಪಾಪವನ್ನು ಕತ್ತರಿಸುವ ಮಾತಾಗಿದೆ. ಶಿವತಂದೆಗೂ ಸಹ ಸ್ವದರ್ಶನ ಚಕ್ರಧಾರಿ ಎಂದು ಹೇಳುತ್ತಾರಲ್ಲವೇ? ಅವರಿಗೆ ಪೂರ್ಣ ಚಕ್ರದ ಜ್ಞಾನವಿದೆ. ಆತ್ಮಕ್ಕೆ ತಂದೆಯಿಂದ ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ ಎಂದು ಜ್ಞಾನದ ಅರಿವು ಆಗಿದೆ. ಸ್ವದರ್ಶನ ಚಕ್ರವನ್ನು ಧಾರಣೆ ಮಾಡಿ ತಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕಾಗಿದೆ. ಜ್ಞಾನವನ್ನು ಧಾರಣೆ ಮಾಡಿ ತಂದೆಯನ್ನು ನೆನಪು ಮಾಡಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮದ ವಿನಾಶವಾಗ್ತದೆ. ಪ್ರತಿಯೊಬ್ಬರೂ ತನಗಾಗಿ ಶ್ರಮ ಪಡಬೇಕು. ಆದರೆ ತಂದೆ ದೃಷ್ಟಿಯನ್ನು ಕೊಟ್ಟರೂ ಪಾಪಗಳು ಪರಿಹಾರ ಆಗ್ತವೆ ಎಂದಲ್ಲ. ತಂದೆ ಕುಳಿತು ಈ ವ್ಯಾಪಾರವೇನೂ ಮಾಡೋದಿಲ್ಲ. ತಂದೆ ಎಲ್ಲರನ್ನೂ ನೋಡ್ತಾರೆ. ಆದರೆ ನೋಡೋದರಿಂದ ಅಥವಾ ಜ್ಞಾನವನ್ನು ಕೊಡೋದರಿಂದ ವಿಕರ್ಮಗಳು ವಿನಾಶವಾಗೋದಿಲ್ಲ. ತಂದೆಯಂತೂ ಹೀಗೆ ಮಾಡಿದರೆ ವಿಕರ್ಮಗಳು ವಿನಾಶ ಆಗ್ತವೆ ಎಂದು ಮಾರ್ಗವನ್ನು ತೋರಿಸ್ತಾರೆ, ಶ್ರೀಮತ ಕೊಡ್ತಾರೆ. ತಿಳಿದುಕೊಳ್ಳಿ, ತಂದೆ ಬರ್ತಾರೆ, ಆತ್ಮನೆಂದು ತಿಳಿದು ನೋಡ್ತಾರೆ. ಆದರೆ ಇದರಿಂದ ನಮ್ಮ ಪಾಪಗಳು ಸಮಾಪ್ತಿಯಾಗ್ತವೆ ಎಂದಲ್ಲ.
ತಮ್ಮ ಪರಿಶ್ರಮದಿಂದಲೇ ಪಾಪಗಳು ಪರಿ ಪರಿಹಾರ ಆಗ್ತವೆ. ಈಗ ಕೇವಲ ದೃಷ್ಟಿಯಿಂದಲೇ ಪಾಪ ಪರಿಹಾರ ಆದರೆ ಇದು ಒಂದು ವ್ಯಾಪಾರ ಆಗ್ತದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಈ ರೀತಿ ತಾವು ತಮ್ಮ ತಂದೆಯನ್ನು ನೆನಪು ಮಾಡಿ, ತಂದೆ ಶ್ರೀಮತ ಕೊಡುವವರಾಗಿದ್ದಾರೆ ಅಂದ ಮೇಲೆ ಪ್ರತಿಯೊಬ್ಬರೂ ಪರಿಶ್ರಮ ಪಡಬೇಕು. ಇಂತಹ ಸಾಧು ಸನ್ಯಾಸಿಗಳ ದೃಷ್ಟಿಯೇ ಸಾಕು ಎಂದು ಅನೇಕರು ತಿಳಿತಾರೆ. ಆದರೆ ಕೃಪೆ ಆಶೀರ್ವಾದವನ್ನು ಪಡಿತಾ ಪಡಿತಾ ಬೀಳುತ್ತಲೇ ಇರ್ತಾರೆ. ಅವರು ಏನು ಕೃಪೆ ತೋರಿಸ್ತಾರೆ? ಅವರು ಬ್ರಹ್ಮತತ್ವವನ್ನೇ ನೆನಪು ಮಾಡ್ತಾರೆ. ಈ ರೀತಿ ಮಾಡಿ ಎಂದು ತಂದೆಯಂತೂ ಸ್ಪಷ್ಟವಾದ ಮಾತನ್ನು ತಿಳಿಸ್ತಾರೆ. ಅಶರೀರಿಯಾಗಿ ಹೋಗಬೇಕೆಂದು ಹಾಡ್ತಾರೆ. ಈ ಗಾಯನವೂ ಸಹ ಈ ಸಮಯದ್ದಾಗಿದೆ. ತಂದೆಯ ಮಹಾವಾಕ್ಯಗಳು ಭಕ್ತಿಯಲ್ಲಿ ಕೆಲಸಕ್ಕೆ ಬರ್ತವೆ. ಈಗ ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿದರೆ ವಿಕರ್ಮ ವಿನಾಶ ಆಗ್ತದೆ. ತಂದೆ ಶ್ರೀಮತ ಕೊಡ್ತಾರೆ. ಇದು ಸಹ ನಾಟಕದಲ್ಲಿ ಅವರ ಪಾತ್ರವಿದೆ. ಅದನ್ನೇ ಸಹಯೋಗವೆಂದು ಹೇಳಿ ನಾಟಕದನುಸಾರ ಶ್ರೀಮತ ಗಾಯನ ಮಾಡಲ್ಪಟ್ಟಿದೆ. ತಂದೆಯ ಮತ ನೀಡಬೇಕಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆ ತಿಳಿಸ್ತಾರೆ. ಕೇವಲ ಸಹಾಯ ಮಾಡಿದರೆ ಕರ್ಮಾತೀತ ಸ್ಥಿತಿಯಲ್ಲಿ ಹೊರಟು ಹೋಗುತ್ತೀರೆಂದಲ್ಲ. ಇದರಲ್ಲಿ ಸಮಯ ಹಿಡಿಸ್ತದೆ, ಬಹಳ ಶ್ರಮ ಪಡಬೇಕಾಗ್ತದೆ. ತಮ್ಮನ್ನು ಆತ್ಮನೆಂದು ತಿಳಿಯುವ ಬಹಳ ಅಭ್ಯಾಸ ಮಾಡಬೇಕಾಗಿದೆ. ವಾಸ್ತವದಲ್ಲಿ ಮಾತೆಯರಿಗೆ ಬಹಳ ಸಮಯ ಸಿಗ್ತದೆ. ಪುರುಷರಿಗಿಂತಲೂ ತಮ್ಮ ಪುರುಷರಿಗಂತೂ ತಮ್ಮ ಉದ್ಯೋಗ ವ್ಯವಹಾರದ ಚಿಂತೆ ಇರ್ತದೆ. ತಾವು ಮಕ್ಕಳು ತಂದೆಯ ನೆನಪು ಮಾಡ್ತಾ ಮಾಡ್ತಾ ಲಾಟರಿ ತೆಗೆದುಕೊಳ್ಳಬೇಕು. ಅಂದರೆ ನೆನಪಿನಿಂದ ಪೂರ್ಣ ತುಕ್ಕು ಬಿಟ್ಟು ಹೋಗಬೇಕು. ಇಂಥವರು ಒಳ್ಳೆಯ ಪುರುಷಾರ್ಥಿಯಾಗಿದ್ದಾರೆ. ಚಾರ್ಟ್ ಇಡುತ್ತಾರೆಂದು ಭಾಸವಾಗ್ತದೆ. ಹೇಗೆ ಭಕ್ತಿಯಲ್ಲಿ ಎರಡು ಮೂರು ಗಂಟೆಗಳ ಕಾಲವೂ ಕುಳಿತು ಬಿಡುತ್ತಾರೆ. ವಾನಪ್ರಸ್ಥಿಗಳು ಗುರುಗಳು ಮೊದಲಾದವರನ್ನು ಮಾಡಿಕೊಳ್ತಾರೆ. ಆದರೆ ಅವರನ್ನೂ ಸಹ ಎಷ್ಟು ದೇವತೆಗಳನ್ನು ನೆನಪು ಮಾಡುತ್ತಾರೋ ಅಷ್ಟು ನೆನಪು ಮಾಡೋದಿಲ್ಲ. ವಾಸ್ತವದಲ್ಲಿ ದೇವತೆಗಳನ್ನು ನೆನಪು ಮಾಡಬೇಕಾಗಿಲ್ಲ. ಏಕೆಂದರೆ ದೇವತೆಗಳು ಎಂದೂ ಕಲಿಸಿಕೊಡುವುದಿಲ್ಲ. ನೀವು ಮಕ್ಕಳಿಗಾಗಿ ಹೊಸ ಮಾತು ಯಾವುದೂ ಇಲ್ಲ, ಅಥವಾ ಲಕ್ಷಾಂತರ ವರ್ಷಗಳ ಮಾತೂ ಸಹ ಇಲ್ಲ. ಯಾವಾಗ ಸ್ಥಾಪನೆ ಮತ್ತು ವಿನಾಶದ ಕಾರ್ಯವಿರುತ್ತದೆಯೋ ಆಗಲೇ ತಂದೆ ಬರ್ತಾರೆ. ಈ ವಿನಾಶ ಕಲ್ಪದ ಹಿಂದೆಯೂ ಆಗಿತ್ತು ಮತ್ತು ಕಲ್ಪಕಲ್ಪವೂ ಆಗುತ್ತದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಿ ಹಾಗೂ ಬರೆಯುತ್ತಲೂ ಇರುತ್ತೀರಿ. ಇದು ಐದು ಸಾವಿರ ವರ್ಷಗಳ ಹಿಂದೆಯೂ ಆಗಿತ್ತು. ತಂದೆ ತಮ್ಮೊಂದಿಗೆ ಮಿಲನ ಮಾಡುವ ಯಾವ ಮಾರ್ಗವನ್ನು ತಿಳಿಸುತ್ತಾರೆಯೋ ಇದು ಹೊಸ ಮಾತೇನಲ್ಲ. ನಾನು ಕಲ್ಪ ಕಲ್ಪ ಬಂದು ಮಾರ್ಗವನ್ನು ತಿಳಿಸ್ತೇನೆ ಎಂದು ತಂದೆ ಹೇಳ್ತಾರೆ. ನಮ್ಮ ರಾಜ್ಯದ ಸ್ಥಾಪನೆಯಾಗುತ್ತಿದೆ ಎಂದು ತಾವು ಮಕ್ಕಳಿಗೂ ಸಹ ತಿಳಿದಿದೆ. ಯಾವ ದೇವತೆಗಳ ಪೂಜೆ ಮಾಡುವರೋ ಅವರ ರಾಜ್ಯ ಮತ್ತೆ ಸ್ಥಾಪನೆಯಾಗುತ್ತಿದೆ. ಇದು ಐದು ಸಾವಿರ ವರ್ಷಗಳ ಚಕ್ರವಾಗಿದೆ, ಸುತ್ತುತ್ತಲೇ ಇರ್ತದೆ.
ಮನುಷ್ಯರು ದುಃಖಿಗಳಾಗ್ತಾರೆ. ಎಲ್ಲರೂ ಮಾಯೆಯ ಮತದಂತೆ ನಡೀತಿದ್ದಾರೆ. ರಾವಣನನ್ನು ಏಕೆ ಸುಡ್ತಾರೆ ಎಂಬ ಅರ್ಥವನ್ನು ತಿಳಿದುಕೊಂಡಿಲ್ಲ. ನಿಮ್ಮ ಹೆಸರೇ ಸ್ವದರ್ಶನ ಚಕ್ರಧಾರಿಗಳೂ ಆಗಿದೆ. ಗುರಿ ಧ್ಯೇಯವೂ ಇದೆ. ತಂದೆಯಲ್ಲಿ ಯಾವ ಜ್ಞಾನವಿದೆಯೋ ಅದನ್ನು ಆತ್ಮಕ್ಕೆ ನೀಡಿದ್ದಾರೆ. ನಾಟಕದ ಚಕ್ರ ಪೂರ್ಣ ಆದಾಗಲೇ ತಂದೆಯೇ ಬಂದು ಜ್ಞಾನವನ್ನು ಕೊಡ್ತಾರೆ. ತಂದೆ ಬಂದು ಈ ಕರ್ಮವನ್ನು ಕಲಿಸ್ತಾರೆ. ನಂತರ ವಾಮ ಮಾರ್ಗದಲ್ಲಿ ಹೋಗೋದರಿಂದಲೇ ರಾತ್ರಿ ಪ್ರಾರಂಭವಾಗ್ತದೆ. ಮತ್ತೆ ನಾವು ಕೆಳಗೆ ಇಳಿಯುತ್ತಲೇ ಬರ್ತೇವೆ. ಸುಖ ಕಡಿಮೆ ಆಗ್ತಾ ಹೋಗ್ತದೆ. ಹೇಗೆ ಇಡೀ ಚಕ್ರ ತಂದೆಯ ಬುದ್ಧಿಯಲ್ಲಿದೆಯೋ ಅದೇ ರೀತಿ ನಮ್ಮ ಬುದ್ಧಿಯಲ್ಲಿದೆ. ಆದರೆ ತಾವು ಪಾವನರಾಗಲು ಪರಿಶ್ರಮ ಪಡಬೇಕಾಗ್ತದೆ. ಬಾಬಾ, ನಾವು ಪತಿತರನ್ನು ಬಂದು ಪಾವನ ಮಾಡಿ ಎಂದು ಕರೆಯುತ್ತೀರಿ, ಮತ್ತೆ ಪರಿಶ್ರಮ ಪಡಬೇಕಾಗ್ತದೆ. ಜ್ಞಾನವೂ ಸಹ ಬೇಕು. ಮನುಷ್ಯರಿಂದ ದೇವತೆಗಳಾಗಬೇಕು. ತಂದೆ ಮಕ್ಕಳಿಗೆ ರಾಜಯೋಗ ಕಲಿಸಲು ಬರ್ತಾರೆ, ಬೇರೆ ಯಾರಿಗೂ ಸಹ ಕಲಿಸಲು ಬರೋದಿಲ್ಲ. ಬಾಬಾ ನಮ್ಮನ್ನು ಪಾವನ ಮಾಡಿ ಎಂದು ಪತಿತ ಪಾವನ ತಂದೆಯನ್ನು ಕರೀತಾರೆ. ಈಗ ತಾವು ಪುಣ್ಯಾತ್ಮರಾಗುತ್ತಿದ್ದೀರಿ. ವಿಶ್ವದ ಇತಿಹಾಸ ಭೂಗೋಳ ಮತ್ತೆ ಪುನರಾವರ್ತನೆಯಾಗುತ್ತಿದೆ. ಎಷ್ಟು ಗುಹ್ಯ ಮಾತುಗಳಾಗಿವೆ. ಮನುಷ್ಯರು ಆತ್ಮನನ್ನಾಗಲಿ ಪರಮಾತ್ಮನನ್ನಾಗಲಿ ಅರಿತುಕೊಂಡಿಲ್ಲ. ಆತ್ಮ ಏನಾಗಿದೆ, ಹೇಗಿದೆ, ಅದರ ಪಾತ್ರ ಹೇಗಿದೆ ಎಂಬುದನ್ನು ತಂದೆಯೇ ತಿಳಿಸ್ತಾರೆ. ಆಶ್ಚರ್ಯವೇನೆಂದರೆ ಇಷ್ಟು ಸೂಕ್ಷ್ಮ ಆತ್ಮನಲ್ಲಿ ಎಂತೆಂತಹ ಪಾತ್ರ ತುಂಬಲ್ಪಟ್ಟಿದೆ. ಇದನ್ನು ಕೇಳುತ್ತಿದ್ದಂತೆಯೇ ರೋಮಾಂಚನವಾಗಿ ನಿಂತು ಬಿಡುತ್ತಾರೆ. ಕೆಲವರಿಗೆ ಆತ್ಮದ ಸಾಕ್ಷಾತ್ಕಾರವೂ ಆಗ್ತದೆ. ಆತ್ಮದ ಪ್ರಕಾಶದ ರೂಪ ಕಾಣಿಸ್ತದೆ. ಆದ್ದರಿಂದ ಆಗುವ ಲಾಭವಾದರೂ ಏನು? ಇಲ್ಲಂತೂ ಸಾಕ್ಷಾತ್ಕಾರವಾಯಿತು, ಮುಕ್ತಿಯನ್ನು ಪಡೆದೆವು, ಪಾಪಗಳು ಭಸ್ಮವಾಯಿತು ಎಂದು ಮನುಷ್ಯರು ತಿಳಿಯುತ್ತಾರೆ. ಆದರೆ ಈ ರೀತಿ ತಿಳಿಯುವುದು ಎಂದರೆ ಇನ್ನೂ ಮೋಸದಲ್ಲಿ ಉಳಿದುಕೊಳ್ತಾರೆ ಎಂದರ್ಥ. ತಂದೆಯಂತೂ ಪ್ರತಿಯೊಂದು ಮಾತನ್ನು ತಿಳಿಸುತ್ತಿರುತ್ತಾರೆ. ನಿಮಗೆ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರದ ಜ್ಞಾನವಿದೆ. ತಂದೆಯನ್ನು ಚಕ್ರವನ್ನು ನೆನಪು ಮಾಡಿದರೆ ಸಾಕು ಎಂದು ಹೇಳ್ತಾರೆ. ಶಿಕ್ಷಕರನ್ನು ನೆನಪು ಮಾಡಬೇಕು, ಜ್ಞಾನವನ್ನೂ ನೆನಪು ಮಾಡಬೇಕು. ನೆನಪು ಮಾಡ್ತಾ ಮಾಡ್ತಾ ಡ್ರಾಮಾನುಸಾರ ಕರ್ಮಾತೀತ ಸ್ಥಿತಿಯನ್ನು ಪಡೆಯುತ್ತೀರಿ. ಹೇಗೆ ಅಶರೀರಿಯಾಗಿ ಬಂದಿದ್ದೀರೋ ಹಾಗೆಯೇ ಅಶರೀರಿಯಾಗಿ ಹೋಗಬೇಕಾಗಿದೆ. ನೀವು ದೈವಿ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗ್ತೀರಿ. ಅಲ್ಲಿ ಯಾವುದೇ ಜ್ಞಾನವಿರೋದಿಲ್ಲ. ಇದಕ್ಕೆ ಸಹಜವಾದ ನೆನಪು ಎಂದು ಹೇಳಲಾಗ್ತದೆ. ಯೋಗ ಶಬ್ದದಿಂದ ಮನುಷ್ಯರು ತಬ್ಬಿಬ್ಬಾಗ್ತಾರೆ. ಅವರು ಹಠಯೋಗಿಗಳಾಗಿದ್ದಾರೆ. ಸಹಯೋಗವನ್ನಂತೂ ತಂದೆಯೇ, ಸಹಜ ಯೋಗವನ್ನಂತೂ ತಂದೆಯೇ ಕಲಿಸ್ತಾರೆ. ಗೀತೆಯ ಭಗವಂತ ಸಹಜ ಯೋಗವನ್ನು ಕಲಿಸಿದ್ದರು ಎಂದು ಮೊದಲು ಕೇಳುತ್ತಿದ್ದೆವು. ಆದರೆ ಅವರನ್ನು ತಿಳಿದುಕೊಂಡಿರಲಿಲ್ಲ.
ನೂರು ಪರ್ಸೆಂಟು ತಪ್ಪು ತಿಳುವಳಿಕೆ ಮಾಡಿದ್ದಾರೆ. ಇದರಿಂದ ಮನುಷ್ಯರು ಪತಿತರಾಗಿದ್ದಾರೆ. ಅನೇಕ ಮತಗಳಿವೆ. ಯಾರು ಗೃಹಸ್ಥ ವ್ಯವಹಾರದಲ್ಲಿರುತ್ತಾರೋ ಅವರಿಗಾಗಿಯೇ ಗೀತಾಶಾಸ್ತ್ರವಿದೆ. ತಾವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಮೊದಲು ತಮ್ಮದು ಪ್ರ ಪವಿತ್ರ ಪ್ರವೃತ್ತಿ ಮಾರ್ಗವಾಗಿತ್ತು, ಈಗ ಅಪವಿತ್ರವಾಗಿದೆ. ಈಗ ಮತ್ತೆ ಪವಿತ್ರವಾಗಬೇಕಾಗಿದೆ. ತಂದೆಯಂತೂ ಸದಾ ಪಾವನರಾಗಿದ್ದಾರೆ. ಅವರು ಶಿಕ್ಷಣವನ್ನು ಕೊಡುವುದಕ್ಕಾಗಿಯೇ ಬರ್ತಾರೆ. ತಂದೆ ತಿಳಿಸ್ತಾರೆ, ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಮೊದಲು ಸತೋಪ್ರಧಾನರಾಗಿದ್ದರು. ಹೇಗೆ ನಾವು ಸಹ ಮೊದಲು ಸತೋಪ್ರಧಾನರಾಗಿದ್ದೆವು, ನಂತರ ತಮೋಪ್ರಧಾನರಾದೆವು. ಯಾರೆಲ್ಲ ಪೋಪ್, ಫಾದರಿ ಮೊದಲಾದವರು ಬರುತ್ತಾರೆಯೋ ಅವರು ಮೊದಲು ಸತೋಪ್ರಧಾನರಿರ್ತಾರೆ. ನಂತರ ಇದು ವೃದ್ಧಿಯಾಗ್ತಾ ಇಡೀ ವೃಕ್ಷವೇ ತಮೋಪ್ರಧಾನವಾಗ್ತದೆ. ಈಗಂತೂ ಶಿಥಿಲಾವಸ್ಥೆಯಲ್ಲಿದೆ. ನೀವು ಮಕ್ಕಳು ತಿಳಿಯುತ್ತೀರಿ, ನಾವೇ ಸತೋಪ್ರಧಾನರಾಗಿದ್ದೆವು, ನಂತರ ನಾವೇ ತಮೋಪ್ರಧಾನರಾಗ್ತೇವೆ, ಮತ್ತೆ ಸತೋಪ್ರಧಾನರಾಗಬೇಕಾಗ್ತದೆ. ನಂಬರ್ ವಾರ್ ಆಗ್ತಾ ಹೋಗ್ತಾರೆ. ಡ್ರಾಮಾನುಸಾರ ವಿಸ್ತಾರವಂತೂ ಬಹಳ ಇದೆ. ಹೇಗೆ ಬೀಜವಿರುತ್ತದೆಯೋ ಎಂತಹ ವೃಕ್ಷ ಬರುತ್ತದೆ ಎಂದು ಅದಕ್ಕೆ ಗೊತ್ತಿರ್ತದೆ. ಈ ಮನುಷ್ಯ ಸೃಷ್ಟಿಯ ರಹಸ್ಯವನ್ನೂ ಸಹ ತಂದೆಯೇ ತಿಳಿಸ್ತಾರೆ. ಮಾಲೆಯೂ ಅವರೇ ಆಗಿದ್ದಾರೆ. ಅವರಿಗೆ ನಮ್ಮ ತೋಟವು ಎಷ್ಟು ಸುಂದರವಾಗಿತ್ತು ಎಂದು ಗೊತ್ತಿತ್ತು. ತಂದೆಗಂತೂ ಇದರ ಜ್ಞಾನವಿದೆಯಲ್ಲವೇ? ಎಷ್ಟು ಸುಂದರವಾದ ಈಶ್ವರನ ಹೂದೋಟವಾಗಿತ್ತು. ಈಗಂತೂ ಶೈತಾನನ ತೋಟವಾಗಿದೆ. ಶೈತಾನನ ಶೈತಾನ ಎಂದು ರಾವಣ ರಾಜ್ಯಕ್ಕೆ ಹೇಳಲಾಗ್ತದೆ. ಎಲ್ಲಿ ನೋಡಿದರಲ್ಲಿ ಹೊಡೆದಾಟಗಳೇ ಇದೆ. ಈಗ ಬಾಕಿ ಈ ಅಟಾಮಿಕ್ ಬಾಂಬುಗಳು ಉಳಿದಿದೆ, ಅದನ್ನೂ ಸಹ ತಯಾರು ಮಾಡಿ ಇಟ್ಟುಕೊಂಡಿದ್ದಾರೆ. ಇದನ್ನು ಸುಮ್ಮನೆ ಇಡಲು ಮಾಡಿಲ್ಲ. ಇದರಿಂದ ಅವಶ್ಯವಾಗಿ ವಿನಾಶವಾಗಲಿದೆ ಎಂದು ಎಲ್ಲರಿಗೂ ಗೊತ್ತಿದೆ. ಒಂದು ವೇಳೆ ವಿನಾಶ ಆಗದಿದ್ದರೆ ಸತ್ಯಯುಗ ಹೇಗೆ ಬರುತ್ತದೆ? ಇದಂತೂ ಸಂಪೂರ್ಣ ಸ್ಪಷ್ಟವಾಗಿದೆ. ಮಹಾಭಾರಿ ಮಹಾಭಾರತ ಯುದ್ಧವಾಯಿತು. ಐದು ಜನ ಪಾಂಡವರು ಉಳಿದುಕೊಂಡರು. ಅವರೂ ಸಹ ಕರಗಿ ಹೋದರೆಂದು ಭಲೆ ತೋರಿಸ್ತಾರೆ, ಆದರೆ ಅದರ ಫಲಿತಾಂಶ ಏನೂ ಇಲ್ಲ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ತಂದೆ ಕುಳಿತು ತಿಳಿಸ್ತಾರೆ, ಭಾರತವನ್ನೇ ಲೂಟಿ ಮಾಡಿದರು, ಈಗ ಮತ್ತೆ ಅದನ್ನು ಹಿಂತಿರುಗಿಸಿ ಕೊಡುತ್ತಿದ್ದಾರೆ. ಅಂತ್ಯದವರೆಗೆ ಕೊಡುತ್ತಲೇ ಇರ್ತಾರೆ. ಇದು ಸಹ ನಿಮಗೆ ಗೊತ್ತಿದೆ. ವಿನಾಶದಲ್ಲಿ ಎಲ್ಲವೂ ಸಮಾಪ್ತಿಯಾಗ್ತದೆ. ಯಾವಾಗ ನಮ್ಮ ರಾಜ್ಯವಿತ್ತೋ ಆಗ ಬೇರೆ ಯಾವುದೇ ರಾಜ್ಯವಿರಲಿಲ್ಲ. ಇತಿಹಾಸ ಮತ್ತೆ ಪುನರಾವರ್ತನೆಯಾಗ್ತದೆ. ಭಾರತ ಮತ್ತೆ ಸ್ವರ್ಗವಾಗ್ತದೆ. ಲಕ್ಷ್ಮೀನಾರಾಯಣರ ರಾಜ್ಯವಾಗ್ತದೆ. ಮತ್ಯಾವುದೇ ಖಂಡದ ಹೆಸರು ಅಲ್ಲಿರುವುದಿಲ್ಲ.
ಈಗ ಕಲಿಯುಗದ ಅಂತ್ಯವಾಗಿದೆ. ಮತ್ತೆ ಈ ಲಕ್ಷ್ಮೀನಾರಾಯಣರ ರಾಜ್ಯ ಬರುವುದು. ಮತ್ತೆ ನಾವು ಆ ರೀತಿ ಆಗ್ತೇವೆ. ನಾನು ರಾಜಯೋಗ ಕಲಿಸಲು ಬಂದಿದ್ದೇನೆ. ಕಲ್ಪ ಕಲ್ಪ ನೀವು ಅನೇಕ ಬಾರಿ ಮಾಲೀಕರಾಗಿದ್ದೀರಿ ಎಂದು ತಂದೆ ತಿಳಿಸ್ತಾರೆ. ಅವರದ್ದು ಇಡೀ ವಿಶ್ವದಲ್ಲಿ ರಾಜಧಾನಿ ಇತ್ತು. ಬಹಳ ಬುದ್ಧಿವಂತರಾಗಿದ್ದರು. ಅಲ್ಲಿ ಮಂತ್ರಿ ಮುಂತಾದವರಿಂದ ಸಲಹೆ ಪಡೆಯುವ ಅವಶ್ಯಕತೆ ಇರೋದಿಲ್ಲ. ಈ ನಾಟಕ ಮಾಡಲ್ಪಟ್ಟಿದೆ, ಮತ್ತೆ ಪುನರಾವರ್ತನೆ ಆಗ್ತದೆ. ಕೃಷ್ಣನ ಮಂದಿರಕ್ಕೆ ಸುಖಧಾಮವೆಂದು ಹೇಳ್ತಾರೆ. ಶಿವತಂದೆಯೇ ಬಂದು ಸುಖಧಾಮದ ಸ್ಥಾಪನೆ ಮಾಡ್ತಾರೆ. ಕ್ರೈಸ್ತನಿಗೆ ಮೂರು ಸಾವಿರ ವರ್ಷಗಳ ಹಿಂದೆ ಭಾರತ ಸ್ವರ್ಗವಾಗಿತ್ತು ಎಂದು ಅವರು ಸ್ವತಃ ಹೇಳ್ತಾರೆ. ಮೊದಲು ಒಂದು ಧರ್ಮವಿತ್ತು, ನಂತರ ಬೇರೆ ಧರ್ಮಗಳು ಬಂದವು. ಅಂದ ಮೇಲೆ ನಮಗೆ ತಂದೆ ಹೇಗೆ ರಾಜ್ಯಭಾಗ್ಯ ಕೊಡ್ತಾರೆ ಎಂದು ಮಕ್ಕಳಿಗೆ ಆಶ್ಚರ್ಯವಾಗಬೇಕು. ತಂದೆ ಬಂದು ಭಕ್ತಿಯ ಫಲವನ್ನು ನೀಡ್ತಾರೆ. ಇದು ಎಷ್ಟು ಸಹಜವಾಗಿದೆ. ಆದರೆ ಇದನ್ನು ತಿಳಿಯುವುದು ಸಹ ಯಾರು ಕಲ್ಪದ ಹಿಂದೆ ತಿಳಿದಿದ್ದಾರೋ ಅವರೇ ತಿಳಿತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸ್ವದರ್ಶನ ಚಕ್ರವನ್ನು ಧಾರಣೆ ಮಾಡಿ ತಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕಾಗಿದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪಕರ್ಮಗಳು ಆಗದಂತೆ ಸಂಭಾಳನೆ ಮಾಡಿಕೊಳ್ಳಿ. ಸ್ವಯಂ ಕರ್ಮಾತೀತರಾಗುವ ಪರಿಶ್ರಮ ಪಡಿ. ಸಾಕ್ಷಾತ್ಕಾರದ ಆಸೆಯನ್ನು ಇಟ್ಟುಕೊಳ್ಳಬಾರದು. ಸಾಕ್ಷಾತ್ಕಾರವನ್ನು ನೋಡೋದರಿಂದ ಮುಕ್ತಿ ಸಿಗೋದಿಲ್ಲ, ಪಾಪ ಪರಿಹಾರ ಆಗೋದಿಲ್ಲ. ಸಾಕ್ಷಾತ್ಕಾರದಿಂದ ಯಾವುದೇ ಲಾಭವಿಲ್ಲ. ತಂದೆ ಮತ್ತು ಜ್ಞಾನವನ್ನು ನೆನಪು ಮಾಡೋದರಿಂದ ತುಕ್ಕು ಬಿಡುತ್ತದೆ. ವರದಾನ: ಮುಖದ ಮೂಲಕ ಸರ್ವಶ್ರೇಷ್ಠ ಪ್ರಾಪ್ತಿಗಳ ಅನುಭವ ಮಾಡುವಂತಹ ಸರ್ವ ಪ್ರಾಪ್ತಿ ಸಂಪನ್ನ ಭವ. ಸಂಗಮ ಯುಗದಲ್ಲಿ ನೀವು ಬ್ರಾಹ್ಮಣಾತ್ಮರಿಗೆ ವರದಾನವಾಗಿದೆ ಸರ್ವ ಪ್ರಾಪ್ತಿ ಸಂಪನ್ನ ಭವ. ಇಂತಹ ವರದಾನಿ ಆತ್ಮರಿಗೆ ಪರಿಶ್ರಮ ಪಡುವ ಅಗತ್ಯವಿಲ್ಲ. ಅವರ ಮುಖದ ಹೊಳಪು ತಿಳಿಸುವುದು ಇವರು ಏನನ್ನೋ ಪಡೆದಿರುವರು ಎಂದು. ಇವರು ಪ್ರಾಪ್ತಿ ಸ್ವರೂಪ ಆತ್ಮರಾಗಿದ್ದಾರೆ. ಕೆಲವೊಂದು ಮಕ್ಕಳ ಮುಖವನ್ನು ನೋಡಿ ಜನ ಹೇಳ್ತಾರೆ, ಉನ್ನತವಾದ ಗುರಿ ಇವರದ್ದು, ಇವರು ಬಹಳ ಉನ್ನತವಾದ ತ್ಯಾಗ ಮಾಡಿದ್ದಾರೆ. ತ್ಯಾಗ ಕಂಡುಬರುವುದು, ಆದರೆ ಭಾಗ್ಯ ಇಲ್ಲ. ಯಾವಾಗ ಸರ್ವ ಪ್ರಾಪ್ತಿಗಳ ನಶೆಯಲ್ಲಿರುತ್ತಾ ತಮ್ಮ ಭಾಗ್ಯವನ್ನು ತೋರಿಸುವಿರಿ, ಆಗ ಸಹಜವಾಗಿ ಆಕರ್ಷಿತರಾಗಿ ಬರುವಿರಿ.
ಸುವಾಕ್ಯ: ಎಲ್ಲಿ ಉಮಂಗ ಉತ್ಸಾಹ ಮತ್ತು ಏಕಮತದ ಸಂಘಟನೆ ಇದೆ ಅಲ್ಲಿ ಸಫಲತೆ ಸಮಾವೇಶ ಆಗಿರುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಮಕ್ಕಳು ನೆನಪಿನಲ್ಲಿರುವ ಶ್ರಮ ಮಾಡಬೇಕು. ಯಾವ ಮೋಸದಲ್ಲಿ ಎಂದೂ ಸಹ ಹೋಗಬಾರದು. ಆತ್ಮದ ಸಾಕ್ಷಾತ್ಕಾರವಾಯಿತು, ಪ್ರಕಾಶವನ್ನು ನೋಡಿದಿರಿ ಎಂದರೆ ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಸಾಕ್ಷಾತ್ಕಾರದಿಂದ ಅಥವಾ ಕೇವಲ ತಂದೆಯ ದೃಷ್ಟಿ ಬೀಳೋದರಿಂದ ಯಾವುದೇ ಪಾಪಗಳು ಪರಿಹಾರವಾಗೋದಿಲ್ಲ ಅಥವಾ ಮುಕ್ತಿ ಸಿಗೋದಿಲ್ಲ. ಇದರಿಂದ ಇನ್ನೂ ಮೋಸದಲ್ಲಿಯೇ ಉಳಿದುಕೊಳ್ತೀರಿ. ನೆನಪಿನ ಶ್ರಮ ಪಡಿ. ಪರಿಶ್ರಮದಿಂದಲೇ ಕರ್ಮಾತೀತ ಸ್ಥಿತಿಯಾಗುವುದು. ತಂದೆ ದೃಷ್ಟಿ ಕೊಟ್ಟರೆ ನೀವು ಪಾವನರಾಗ್ತೀರಿ ಎಂದಲ್ಲ, ಪರಿಶ್ರಮ ಪಡಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.